ಮಾನ್ವಿ ನಗರದ ಕೋನಾಪುರ ಪೇಟೆಯಲ್ಲಿ ಮಾತೆ ಮರಿಯ ಜಾತ್ರಾ ಮಹೋತ್ಸವ ಸೆಪ್ಟೆಂಬರ್ 12 ಮತ್ತು 13ರಂದು ನಡೆಯಲಿದ್ದು, ಭರದ ಸಿದ್ಧತೆ ನಡೆಸಲಾಗಿದೆ. ಫಾದರ್ ವಿನ್ಸೆಂಟ್ ಸುರೇಶ್ ಮಾತನಾಡಿ, ಸೆಪ್ಟೆಂಬರ್ 9ರಿಂದ ಈಗಾಗಲೇ ಧ್ವಜಾರೋಹಣ ಸೇರಿದಂತೆ ನಾನಾ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಪ್ರತಿ ವರ್ಷ ಭಕ್ತರು ಆಗಮಿಸಿ ಮಾತೆ ಮರಿಯಮ್ಮ ಅವರ ಆಶೀರ್ವಾದ ಪಡೆದು ಕೃಪೆಗೆ ಪಾತ್ರರಾಗ್ತಾರೆ. ಮಹೋತ್ಸವಕ್ಕೆ ಫಾದರ್ಗಳು ಸೇರಿದಂತೆ ನಮ್ಮ ಧರ್ಮದ ಕೇಂದ್ರದ ನಾನಾ ಗ್ರಾಮಗಳ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದರ ಜೊತೆಗೆ ಎಲ್ಲ ಸಮಾಜದವರು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು.
ಆತ್ಮೀಯ ಬಂಧುಗಳೇ, ತಂದೆ ತಾಯಿಯರೇ ಹಾಗೂ ಪ್ರೀತಿಯ ಮಕ್ಕಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ನಮ್ಮ ಧರ್ಮ ಕೇಂದ್ರದ ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಾ ಇದ್ದೇವೆ. ಈ ವರ್ಷದ ಜಾತ್ರಾ ಮಹೋತ್ಸವದ ತಿರುಳು ಇದಾಗಿದೆ. ಭರವಸೆಯ ಮೇರಿ ಮಾತೆ ನಮ್ಮ ಕುಟುಂಬದ ಸೌಖ್ಯದಾತೆ ಎನ್ನುವಂತಹ ತಿರುಳನ್ನು ಇಟ್ಟುಕೊಂಡು ನಾವು ಈ ವರ್ಷದ ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಾ ಇದ್ದೇವೆ. ಆದ್ದರಿಂದ ಪ್ರಿಯರೇ, 3 ದಿನಗಳ ಕಾಲ ನಡೆಯುವಂತಹ ನವೇನ ಕಾರ್ಯಕ್ರಮದಲ್ಲಿ ಹಾಗೂ ಹಬ್ಬದ ದಿನ ದಿನಾಂಕ 12/9/2025 ಹಾಗೂ ದಿನಾಂಕ 13/9/2025ರಂದು ನಡೆಯುವಂತಹ ದಿವ್ಯ ಬಲಿ ಪೂಜೆಗಳಲ್ಲಿ ಹಾಗೂ ತಾಯಿ ಮರಿಯಮ್ಮನವರ ಭವ್ಯ ಅಲಂಕೃತ ತೇರಿನ ಮೆರವಣಿಗೆಯಲ್ಲಿ ತಾವುಗಳು ಪಾಲ್ಗೊಂಡು ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮ್ಮ ತಾಯಿ ಭರವಸೆಯ ತಾಯಿ, ನಮ್ಮ ತಾಯಿ ಎಲ್ಲರನ್ನ ಅರಸುವಂತಹ ತಾಯಿ. ಅಂತಹ ತಾಯಿಯ ಜನ್ಮದಿನವನ್ನು ನಾವು ನಮ್ಮ ಧರ್ಮ ಕೇಂದ್ರದಲ್ಲಿ ಕೊಂಡಾಡುತ್ತಿರುವಾಗ ನಾವು ತಾಯಿಯ ಮಧ್ಯಸ್ಥಿಕೆಯ ಮುಖಾಂತರ ಪ್ರಭು ಯೇಸು ಕ್ರಿಸ್ತರ ಆಶೀರ್ವಾದಗಳನ್ನು ಪಡೆಯೋಣ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ, ದೇವರ ಆಶೀರ್ವಾದಗಳು. ಈ ನಮ್ಮ ಮಾನ್ವಿ ಧರ್ಮ ಕೇಂದ್ರಕ್ಕೆ ಸರಿಸುಮಾರು 16 ಹಳ್ಳಿಗಳಿವೆ. 16 ಹಳ್ಳಿಗಳು, ಅದರಲ್ಲಿ ವಿಶೇಷವಾಗಿ ಕಾತರಕಿ, ಮದ್ಲಾಪುರ, ಮುಸ್ಟೂರ್, ಕಪಗಲ್, ಚಿಮ್ಲಾಪುರ, ಬೈಲ್ಮರ್ಚಡ್, ಆಲ್ದಾಳ್, ರಂಗದಾಳ್, ಗವಿಘಟ್ಟ, ಅಮರಾವತಿ, ನಂದಿಯಾಳ, ನಸ್ಲಾಪುರ, ಹೀಗೆ ಅನೇಕ ಕಡೆಗಳಿಂದ ಭಕ್ತಾದಿಗಳು, ವಿಶೇಷವಾಗಿ ಇತರೆ ಧರ್ಮೀಯರು ಸಹ ಈ ಒಂದು ಹಬ್ಬದ ಆ ಒಂದು ಸಡಗರ ಸಂಭ್ರಮದಲ್ಲಿ ಭಾಗವಹಿಸಿ ಪ್ರತಿ ವರ್ಷವೂ ತಾಯಿಯ ಆಶೀರ್ವಾದವನ್ನು ಪ್ರಭುವಿನ ಮುಖಾಂತರ ಪಡೆಯುತ್ತಾ ಇದ್ದಾರೆ.
Shafiq Hussain, Manvi.
Mendu news network, ಸತ್ಯದ ಕನ್ನಡಿ.